ನಮಸ್ತೆ ಆಸ್ಪಿರೆಂಟ್ಸ್ ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ಬಾರಿಯ KPSC ಪೂರ್ವಭಾವಿ ಪರೀಕ್ಷೆ ಆ್ಯಂಡ್ ಮುಖ್ಯ ಪರೀಕ್ಷೆಗೆ ಯಾರ್ಯಾರು ಸಿದ್ಧತೆಯನ್ನು ಮಾಡ್ತಾ ಇದ್ದೀರಾ, ಸೊ ಅವರೆಲ್ಲರಿಗೂ ಕೂಡ ಒಂದು ಇಂಪಾರ್ಟೆಂಟ್ ಸ್ಟ್ರಾಟಜಿಯನ್ನು ಹೇಳ್ತೀನಿ. ಇನ್ನೇನು ಎಕ್ಸಾಮ್ಗೆ ತುಂಬ ದಿನ ಉಳಿದಿಲ್ಲ, ಇನ್ನು ಉಳಿದಿರೋದೇ 48ರಿಂದ 49 ದಿವಸ. ಸೊ ಈ ಕಡಿಮೆ ಸಮಯದಲ್ಲಿ ಹೇಗೆ ನೀವು ಪ್ರಿಲಿಮ್ಸ್ಗೆ ಒಂದು ಪ್ಲ್ಯಾನ್ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಸೊ ಆ್ಯಂಡ್ ನಾನು ಕೂಡ ಪ್ರಿಪ್ರೇಷನ್ ಮಾಡ್ತಾ ಇರೋದ್ರಿಂದ ನನ್ನ ಪ್ಲ್ಯಾನನ್ನೇ ಸೊ ಯಾವ ರೀತಿ ಪ್ಲ್ಯಾನ್ ಮಾಡ್ತಾ ಇದ್ದೀನಿ ಅನ್ನೋದೇ ನಿಮಗೂ ಕೂಡ ಹೇಳ್ತೀನಿ. ಮೊದಲನೇದಾಗಿ ನೀವು ಪೂರ್ವಭಾವಿ ಪರೀಕ್ಷೆ, ಈ ಒಂದು KAS ಪೂರ್ವಭಾವಿ ಪರೀಕ್ಷೆ ಇಲ್ಲಿ ಒಟ್ಟು ಪ್ರಿಲಿಮ್ಸ್ಗೆ ಎರಡು ಪ್ರಶ್ನೆ ಪತ್ರಿಕೆಯನ್ನು ಫೇಸ್ ಮಾಡಬೇಕಾಗುತ್ತೆ. ಸೊ ಮೊದಲನೇದು ಪೇಪರ್ 1, ಪೇಪರ್ 2. ಪೇಪರ್ 1ಗೆ 200 ಅಂಕಗಳಿಗೆ ಒಟ್ಟು 100 ಪ್ರಶ್ನೆಗಳು. ಸೊ 2 ಗಂಟೆ ಅವಧಿ ಇರುತ್ತೆ ಪರೀಕ್ಷೆಗೆ. ಆ್ಯಂಡ್ ಪೇಪರ್ 2ಗೂ ಅಷ್ಟೇ ಸೇಮ್ 200 ಮಾರ್ಕ್ಸು, 100 ಪ್ರಶ್ನೆಗಳು, 2 ಗಂಟೆ ಅವಧಿ, 0.25 ನೆಗೆಟಿವ್ ಅಂಕಗಳಿರ್ತವೆ. ಸೊ ಅದರ ಜೊತೆ ಪೇಪರ್ 1ನಲ್ಲಿ ಏನೇನು ಟಾಪಿಕನ್ನು ನೀವು ಕವರ್ ಮಾಡಬೇಕಾಗುತ್ತೆ ಆ್ಯಂಡ್ ಪೇಪರ್ 1 ಇಂಪಾರ್ಟೆಂಟ್ ಏನು ಅಂತಂದರೆ, ನೀವು ಪೇಪರ್ 1ನ್ನು ಎರಡು ವಿಭಾಗ ಆಗಿ ವಿಂಗಡಿಸ್ಕೊಳ್ಬೋದು. ಕರೆಂಟ್ ಅಫೇರ್ಸ್ ವಿಷಯದಲ್ಲಿ ನೋಡೋದಾದರೆ national and international current affairs. So paper 2 ಅಲ್ಲಿ ಹ್ಯೂಮನಿಟೀಸಲ್ಲಿ ಪೊಲಿಟಿಕಲ್ ಸೈನ್ಸ್, ಜಿಯೋಗ್ರಫಿ, ಹಿಸ್ಟ್ರಿ ಆಗಿರ್ಬೋದು. ಸೊ ಎಲ್ಲ ಟಾಪಿಕ್ ವಿಷಯಗಳು ಕವರ್ ಆಗ್ತವೆ. ಇಲ್ಲಿ ಹ್ಯೂಮನಿಟೀಸ್ ತುಂಬ ಟಫ್ ಆಗುತ್ತೆ. ಸೊ ಪ್ರಿಪ್ರೇಷನ್ ಮಾಡ್ತಾ ಇರೋದ್ರು ತುಂಬ ಹಳಬರಾಗಿದ್ದರೆ, ಅಂದರೆ ತುಂಬ ವರ್ಷದಿಂದ KASಗೆ ಸಿದ್ಧತೆ ಮಾಡ್ತಾಯಿದ್ರೆ ಹ್ಯೂಮನಿಟೀಸ್ ಸಬ್ಜೆಕ್ಟಲ್ಲಿ ಸ್ಕೋರ್ ಮಾಡ್ತೀರಾ. ಬಟ್ ಈಗ ಹೊಸದಾಗಿ ನಾವು ಪ್ರಿಪ್ರೇಷನ್ ಮಾಡ್ತಾಯಿದ್ದೀವಿ ಅಂದರೆ ಹ್ಯೂಮನಿಟೀಸ್ ಟಫ್ ಆಗುತ್ತೆ. ಹ್ಯೂಮನಿಟೀಸ್ ಮೀನ್ಸ್ ಅದೇ political science, geography, history, economics ಎಲ್ಲ ವಿಷಯಗಳ ಒಂದು ಡೆಪ್ತಾಗಿ ಓದ್ಕೋಬೇಕಾಗುತ್ತೆ. ಸೊ ಪೇಪರ್ 2ಗೆ ಸ್ಟ್ರಾಟಜಿ ಏನು, ಅದರಲ್ಲಿ ಎರಡು ವಿಷಯಗಳು ಯಾವ್ಯಾವ್ದು ಇಂಪಾರ್ಟೆಂಟ್ ಅಂತಂದರೆ state level current affairs, environmental science and mental ability. So paper 1ನಲ್ಲಿ ಎರಡು ವಿಷಯಗಳು current affairs, national and international and humanities. Paper 2 ಅಲ್ಲಿ ಸ್ಟೇಟ್ ಲೆವೆಲ್ ಕರೆಂಟ್ ಅಫೇರ್ಸ್ ಆಗಿರ್ಬೋದು, environmental ecology and general science ಹಾಗೆ ಮೆಂಟಲ್ ಎಬಿಲಿಟಿ. ಸೊ ಪೇಪರ್ 1ಗೆ 200 ಅಂಕಗಳಿಗೆ 100 ಪ್ರಶ್ನೆಗಳಲ್ಲಿ ನಿಮಗೆ 40 ಅಂಕಗಳು ಯಾವುದ್ರ ಮೇಲೆ ಬರುತ್ತೆ ಅಂತಂದರೆ current affairs, national and international current affairs. So ಇನ್ನು ಉಳಿದಂಥ 60 ಅಂಕಗಳು ಹ್ಯೂಮನಿಟೀಸ್ ಅಂದರೆ ಪೊಲಿಟಿಕಲ್ ಸೈನ್ಸು, ಜಿಯೋಗ್ರಫಿ, ಎಕನಾಮಿಕ್ಸ್ ಈ ಎಲ್ಲ ವಿಷಯಗಳ ಮೇಲೆ ಬರುತ್ತೆ. ಸೊ ನೀವು ಪೇಪರ್ 1ನಲ್ಲಿ ಈಸಿಯಾಗಿ ಸ್ಕೋರ್ ಮಾಡಬೇಕು ಅಂದರೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು national and international current affairs ಮೇಲೆ. ಸೊ ಅಲ್ಲಿ ನೀವು 40ಗೆ 40 ಕ್ವಶನ್ ರೀಚ್ ಮಾಡುವಂಥ ಪ್ರಯತ್ನ ಪಟ್ಟರಿ ಅಂದರೆ ಪೇಪರ್ 1ನಲ್ಲಿ ಒಳ್ಳೆ ಸ್ಕೋರ್ ಆಗುತ್ತೆ. ಆ್ಯಂಡ್ ಪೇಪರ್ 2 ಅಲ್ಲೂ ಅಷ್ಟೇ environmental ecology and general science ಹಾಗೆ ಮೆಂಟಲ್ ಎಬಿಲಿಟಿಯನ್ನು ಹೊರತುಪಡಿಸಿ ಸ್ಟೇಟ್ ಲೆವೆಲ್ ಕರೆಂಟ್ ಅಫೇರ್ಸ್ ಮೇಲೆ ನಿಮಗೆ 40 ಕ್ವಶನ್ ಬರುತ್ತೆ.
ಸೊ 100 ಪ್ರಶ್ನೆಗೆ 40 ಸ್ಟೇಟ್ ಲೆವೆಲ್ ಕರೆಂಟ್ ಅಫೇರ್ಸು, ಇನ್ನು 60 ಪ್ರಶ್ನೆಗಳು ಮೆಂಟಲ್ ಎಬಿಲಿಟಿಲಿ 30 and environmental ecology and general ಸೈನ್ಸಲ್ಲಿ 30. So paper 1ನಲ್ಲಿ ನೀವು ನ್ಯಾಷನಲ್ ಆ್ಯಂಡ್ ಇಂಟರ್ನ್ಯಾಷನಲ್ ಕರೆಂಟ್ ಅಫೇರ್ಸಲ್ಲಿ 40 ಕ್ವಶನ್ನು ಆ್ಯಂಡ್ ಪೇಪರ್ 2 ಅಲ್ಲಿ ಸ್ಟೇಟ್ ಲೆವೆಲ್ ಕರೆಂಟ್ ಅಫೇರ್ಸಲ್ಲಿ 40 ಕ್ವಶನ್ನು. ಸೊ ಈ ಎರಡರಲ್ಲೂ 40 40 ಕ್ವಶನ್ ನೀವು ಕರೆಕ್ಟ್ ಮಾಡ್ಕೊಂಬಿಟ್ರಿ ಅಂದರೆ ಅಲ್ಲಿಗೆ ನಿಮ್ಮ ಮಾರ್ಕ್ಸ್ ಎಷ್ಟಾಗುತ್ತೆ, 80 ಕ್ವಶನು ರೈಟ್ ಆದಂಗೆ ಆಗುತ್ತೆ. ಸೊ ನೀವು ಇದ್ರ ಜೊತೆ ಇನ್ನೂ ಬೇಸಿಕ್ಕಾಗಿ ಹ್ಯೂಮನಿಟೀಸಲ್ಲಿ ಒಂದಿಷ್ಟು ಸ್ಕೋರು ಅಥವಾ ಮೆಂಟಲ್ ಎಬಿಲಿಟಿಲಿ ಒಂದಿಷ್ಟು ಸ್ಕೋರ್ ಮಾಡಿಕೊಂಡ್ರೆ ಅಂದರೆ ನೀವು ಕ್ವಾಲಿಫೈ ಆಗೋದಕ್ಕೆ ಈಸಿಯಾಗಿ 150 to 160 ಸ್ಕೋರನ್ನು ಮಾಡ್ದಂಗೆ ಆಗುತ್ತೆ. ಸೊ GML cut off ಅಂದರೆ ಅದೇ ಹೇಳಿದ್ರೆ 190ವರೆಗೂ ಹೋಗಬೇಕು. ಬಟ್ ನೀವು ಈಸಿಯಾಗಿ ಅಂದರೆ ಈ ಮೆಥಡ್ ಮೂಲಕ ಡಿವೈಡ್ ಮಾಡಿಕೊಂಡು ಸಿಲೆಬಸ್ಸಲ್ಲಿ ಪೇಪರ್ 1ನಲ್ಲಿ ಕರೆಂಟ್ ಅಫೇರ್ಸು, ಪೇಪರ್ 2 ಅಲ್ಲೂ ಅಷ್ಟೇ ಸ್ಟೇಟ್ ಲೆವೆಲ್ ಕರೆಂಟ್ ಅಫೇರ್ಸನ್ನು ಪ್ರಿಪೇರ್ ಆಗಿಬಿಟ್ರಿ ಅಂದರೆ ಈ ಎರಡು ಸಬ್ಜೆಕ್ಟ್ ಗ್ರಿಪ್ ಸಿಕ್ಕರೆ ಇನ್ನು ಹ್ಯೂಮನಿಟೀಸ್ ಆಗಿರ್ಬೋದು, ಎನ್ವಿರಾನ್ಮೆಂಟಲ್ ಎಕಾಲಜಿ ಆ್ಯಂಡ್ ಜನರಲ್ ಸೈನ್ಸ್ನ ಈಸಿಯಾಗಿ ಸ್ಕೋರ್ ಮಾಡ್ತೀರಾ. ಸೊ ಈ ಒಂದು ಸ್ಟ್ರಾಟಜಿಯನ್ನು ಯೂಸ್ ಮಾಡಿ. ಕಡಿಮೆ ಸಮಯಾವಕಾಶ ಇರೋದ್ರಿಂದ ಹೆಚ್ಚು ಪ್ರಿಪ್ರೇಷನ್ ಮಾಡ್ಕೊಳ್ಳೋದಕ್ಕೂ ಕೂಡ ಆಗಲ್ಲ. ಸೊ ಜಸ್ಟ್ ನೀವು ರಿವಿಷನ್ ಮಾಡೋ ಟೈಮ್ ಇದು. ಬಟ್ ರಿವಿಷನ್ ಮಾಡದೆ ಈಗಿನ್ನೂ ನಾವು ಜಸ್ಟು ಪ್ರಿಪೇರಿಗೆ ಪ್ಲಾನ್ ಮಾಡ್ತಾಯಿದ್ದೀವಿ ಅಂದರೂ ಕೂಡ ನೀವು ಕರೆಂಟ್ ಅಫೇರ್ಸು 2023ಯಿಂದ ಹಿಡಿದು ಅಪ್ ಟು ಈ ಒಂದು ಪ್ರಿಲಿಮ್ಸ್ ಆಗೋವರೆಗೂ, ಅಂದರೆ ಎಲ್ಲಿವರೆಗೂ ನೀವು ಜೂನ್ವರೆಗೂ ಇಲ್ಲಿವರೆಗೂ ಕರೆಂಟ್ ಅಫೇರ್ಸ್ ಕಂಪ್ಲೀಟಾಗಿ national and international current affairs, state level current affairs ಇಷ್ಟನ್ನು ಪ್ರಿಪ್ರೇಷನ್ ಮಾಡೋದ್ರ ಜೊತೆ humanities and mental ability basic ದಿನಕ್ಕೊಂದು 5 ಪ್ರಶ್ನೆ ಬಿಡಿಸಿದ್ರು ಇಲ್ಲಿಂದ ನಿಮ್ಗೊಂದು 250 ಪ್ರಶ್ನೆ ಆದರೂ ಸಾಲ್ವ್ ಮಾಡ್ಬೋದು. ಸೊ ಅದರಲ್ಲಿ ಒಂದು 10ರಿಂದ 15 ಪ್ರಶ್ನೆ ಬಂದರೂ ಸಾಕು ನಿಮಗೆ. ಸೊ ನೆಗೆಟಿವ್ ಇರಲ್ಲ ಮೇನ್ಸಲ್ಲಿ, 9 ಪ್ರಶ್ನೆ ಪ್ರಿಲಿಮ್ಸಲ್ಲಿ ನೆಗೆಟಿವ್ ಇರುತ್ತೆ, ಮೇನ್ಸಲ್ಲಿ ನೆಗೆಟಿವ್ ಇರಲ್ಲ. ಸೊ ಮೇನ್ಸ್ ಬಿಟ್ಟಾಕಿ ಫಸ್ಟ್ ನೀವು ಇಲ್ಲಿ ಪ್ರಿಲಿಮ್ಸ್ ಕ್ಲಿಯರ್ ಮಾಡ್ಕೊಂಡ್ರಿ ಅಂದರೆ ಮೇನ್ಸ್ಗೆ ಹೋಗ್ಬೋದು. ಆ ಕಾರಣಕ್ಕಾಗಿ ಈ ಸ್ಟ್ರಾಟಜಿಯನ್ನು ಹೇಳ್ತಾ ಇದ್ದೀನಿ. ಯಾರಿಗೆಲ್ಲ ಇದು ಇಷ್ಟ ಆಯಿತು ಆ್ಯಂಡ್ ಇದ್ರ ಬಗ್ಗೆ ಇನ್ನಷ್ಟು ಅಪ್ಡೇಟ್ ಬೇಕು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ. ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.